ಶ್ರೀಪಾದ್ ಪಾಟೀಲ್, ಇಷ್ಟರವರೆಗೆ ನಾವು ರಾಜಕೀಯ ಸುದ್ದಿಗಳನ್ನು ನೋಡಿದ್ವಿ. ಈಗ ಸಾಮಾಜಿಕ ಕಳಕಳಿ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಇತ್ತು, ಒಂದು 60 ವರ್ಷ 70 ವರ್ಷ ಆದಾಗ ಹೃದಯಾಘಾತ ಆಗ್ತಾ ಇತ್ತು, ಶುಗರು ಮತ್ತೊಂದು ಮಗದೊಂದು ಶುರು ಆಗ್ತಿತ್ತು. ಆದ್ರೆ ಈಗ ಹಾಗಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಹೃದಯಾಘಾತ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್, ಎಲ್ಲ ಸಮಸ್ಯೆ ಉಂಟಾಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದೆ, ಇದ್ರ ಬಗ್ಗೆ ಯಾವ ರೀತಿಯಾಗಿ ಕಾರ್ಯ ಮಾಡ್ತಾ ಇದೆ, ಈ ಪ್ರಶ್ನೆ ಹುಡ್ತಾ ಇದೆ. ಇದು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಒಟ್ಟಾಗಿ ದೇಶದಲ್ಲೂ ಕೂಡ ಚರ್ಚೆ ಆಗ್ಬೇಕು ಈ ವಿಚಾರ. ಯಾಕೆ ಪ್ರಶ್ನೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಸಾವಿನ ಸರಮಾಲೆ ಆಗ್ತಾ ಇದೆ. ಹಾಸನದಲ್ಲಿ 18 ಮಂದಿ ಜೀವ ತೆಗೆದ heart attack, ಕೊಡಗು ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸರಣಿ ಸಾವು. ಒಂದೇ ದಿನ ಹೃದಯಾಘಾತಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ಮಡಿಕೇರಿಯಲ್ಲಿ ಉದ್ಯಮಿ KN Mohammed 55 ವರ್ಷ ಸಾವನ್ನಪ್ಪಿದ್ದಾರೆ. ನಿನ್ನೆ ಹೃದಯಾಘಾತದಿಂದ ಮೃತಪಟ್ಟಿರುವಂತಹ Nagegowda. Back to back Hassan, Kodagu, ಬೇರೆ ಬೇರೆ ಕಡೆಯಲ್ಲೂ ಕೂಡ ಇಂಥದ್ದೇ ಸಮಸ್ಯೆ ಆಗ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಈ ಸಮಸ್ಯೆಗೆ ಮೂಲಭೂತ ಕಾರಣ ಏನು? ಓವರ್ ಟೈಮ್ ಡ್ಯೂಟಿನ, ಬೆಳಗ್ಗೆ ಬಂದ್ಕೊಂಡು ರಾತ್ರಿ ತನಕ ಕೆಲಸ ಮಾಡು, ಆ ಥರ ಡ್ಯೂಟಿ ಕೊಡ್ತಾ ಇದ್ರ? ಮಾನಸಿಕ ಕಿರುಕುಳ ಆಗ್ತಾ ಇದೆಯಾ? ಹೈ ಪ್ರೆಷರ್ ಆಗ್ತಾ ಇದೆಯಾ? ಇನ್ನೊಂದ್ ಕಡೆಯಲ್ಲಿ ಸರಿಯಾದಂತ ನಿದ್ದೆ ಊಟ ಸಮಸ್ಯೆ ಆಗ್ತಾ ಇದೆಯಾ? ಈ ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಆಹಾರ ಪದಾರ್ಥದಲ್ಲಿ ಏನಾದ್ರೂ ಈ ವಿಷಬೆರಿಕೆ, ಕಲ್ಬೆರಿಕೆ ಇದೆಲ್ಲ ಸಮಸ್ಯೆ ಆಗ್ತಾ ಇರುವಂತ ಮೂಲಭೂತ ಕಾರಣನ? ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇದೆ. ಇಲ್ಲ ಮೊಬೈಲ್ ಗೀಳು, ನಿದ್ದೆ ಮಾಡೋದಿಲ್ಲ, ರಾತ್ರಿ ಆದ್ರೆ ರೀಲ್ಸು ಪಾಲ್ಸು ಅದರಲ್ಲಿ ಚಾಟಿಂಗು ಅಂತ ಹೇಳ್ಕೊಂಡು ಟೈಮ್ ಅದರಲ್ಲೇ ಕಾಲ ಕಳೆದಿದ್ದೆ ಗೊತ್ತಾಗಲ್ಲ. ಬೆಳಗ್ಗೆ ಟೈಮಲ್ಲಿ ನಿದ್ರೆ ಮಾಡ್ತಾರೆ, ಅದೊಂದು 2-3 ಗಂಟೆ ನಿದ್ರೆ, ಆಮೇಲೆ ಬೆಳಗ್ಗೆ ಎತ್ಕೊಂಡು ಆಫೀಸ್ ಬರ್ತಾರೆ. ಈ ಸಮಸ್ಯೆಗಳೆಲ್ಲ ಉದ್ಭವ ಆಗ್ತಾ ಇರೋ ಕಾರಣಕ್ಕೆ ಇದೇ ಕಾರಣನ, ಅಥವಾ ಆಫ್ಟರ್ ಕೋವಿಡ್ ಏನ್ ಆಗ್ತಾ ಇದೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಕೆಲಸದ ಒತ್ತಡ. ಈಗ ಬೆಳಿಗ್ಗೆಯಿಂದ ಕೆಲಸ ಶುರು ಮಾಡಿದ್ರೆ ರಾತ್ರಿ ತನಕ ಕೆಲಸ ಮಾಡಿಸ್ಕೊಂತಾರೆ ಅಂತ ಹೇಳ್ಕೊಂಡು ಸಾಕಷ್ಟು ಸಾರ್ವಜನಿಕರು ಕೂಡ ದೂರು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗ ಮೊನ್ನೆ ಮೊನ್ನೆ ನೋಡಿದ್ವಿ ನಾವು, 10 ಗಂಟೆ ಕೆಲಸ ಮಾಡ್ಬೇಕಂತೆಲ್ಲ ಹೇಳ್ಕೊಂಡು ರಾಜ್ಯ ಸರ್ಕಾರ ದೊಡ್ಡ ಮಟ್ಟದಲ್ಲಿ, ಆದ್ರೆ ಅದಕ್ಕೆ ತಕ್ಕಂತ ಸಂಬಳ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸಮಸ್ಯೆ ಆಗ್ತಾ ಇರುವಂತದ್ದು ಇಂಥ ಸಮಸ್ಯೆನೂ ಕಾರಣ ಆಗ್ತಾ ಇರುವಂತ ಶ್ರೀಪಾದ್ ಪಾಟೀಲ್.
ಮುಖ್ಯವಾಗಿ ಈ ವಿಚಾರವಾಗಿ ಎಕ್ಸ್ಪರ್ಟ್ಗಳನ್ನು ಕೂಡ ನಾವು ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಾ ಇರೋದು ಜೀವನ ಶೈಲಿಯನ್ನ ಬದಲು ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ ಅವರು.
ಹೌದು. ಹ್ಮ್
ಜೊತೆಗೆ ಆಹಾರ ಪದ್ಧತಿಯಲ್ಲಿಯೂ ಕೂಡ ವ್ಯತ್ಯಾಸ ಇದೆ. ಜಂಕ್ ಫುಡ್ಸು, ಈ ಲೇಸು, ಚಿಪ್ಸು, ಮತ್ತೊಂದು ಮಗದೊಂದು ಇದೆಲ್ಲ ಜಾಸ್ತಿ ಆಗ್ತಾ ಇದೆ.
ಹ್ಮ್
ತರಕಾರಿ, ಹಣ್ಣು, ಹಂಪಲು ಇಂಥದ್ದು ತಿನ್ನೋದನ್ನ ಜಾಸ್ತಿ ಮಾಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇನ್ನ ತಾವು ಹೇಳ್ತಾ ಇದ್ರಿ ಮೊಬೈಲ್ ಗೀಳು, ಅದರಿಂದ ನಿನ್ನೆ ಬಾಳೆಕುಂದ್ರಿ ಅವರು ನಮ್ಮ ಆಫೀಸ್ಗೆ ಬಂದಾಗ ವೀಕ್ಷಕರಿಗೆ ಹೇಳ್ತಾ ಇದ್ದದ್ದು ಇದೆ, ಮೊಬೈಲ್ ಗೀಳಿಂದ ಆಚೆ ಬನ್ನಿ, ಹೆಚ್ಚು ಹೆಚ್ಚು ಮೊಬೈಲ್ ಯೂಸ್ ಮಾಡ್ತಾ ಇರೋದು ಕೂಡ ಒಂದು ರೀತಿ ಹೃದಯಾಘಾತಕ್ಕೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಆ ಶಫಾಲಿ ಬಾಲಿವುಡ್ ನಟಿ, 42 ವರ್ಷ, ಫಿಟ್ ಅಂಡ್ ಫೈನ್ ಆಗಿದ್ದಂಥವ್ರು.
ಹ್ಮ್ ಹೌದು.
ಅವರ ಜೀವನ ಶೈಲಿಯು ಕೂಡ ಯೋಗ, ಜಿಮ್ಮು, ಮತ್ತೊಂದು ಮಗದೊಂದು ಅಷ್ಟು ಬ್ಯುಸಿ ಆಗಿದ್ದಂಥವ್ರು ಏಕಾಏಕಿ ಹೃದಯಾಘಾತದಿಂದ ಸಾವನ್ನಪ್ತಾರೆ ಅಂತಂದ್ರೆ ಪುನೀತ್ ರಾಜ್ಕುಮಾರ್, ಚಿರಂಜೀವಿ ಸರ್ಜಾ, ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ, ಆಮೇಲೆ ಬಾಲಿವುಡ್ನ ಸಿಂಗರ್ KK, ಹೀಗೆ ಪಟ್ಟಿ ದೊಡ್ಡದಾಗ್ತಾನೆ ಹೋಗುತ್ತೆ.
ಹ್ಮ್ ಹ್ಮ್
ಈ ರೀತಿ ಹೃದಯಾಘಾತಕ್ಕೆ ಸಾವನ್ನಪ್ತಿರುವಂಥ ಹಾಸನದಲ್ಲಂತೂ ಒಂದು ತಿಂಗಳ ಅವಧಿಯಲ್ಲಿ 18 ಜನ ಹೃದಯಾಘಾತದಿಂದನೇ ಸಾವನ್ನಪ್ಪಿರೋದು.
ಸಾವನ್ನಪ್ಪಿದ್ರು.
ಇದೆಲ್ಲವೂ ಕೂಡ ಆತಂಕಕ್ಕೆ ಕಾರಣ ಆಗ್ತಾ ಇದೆ. hassan ಜಿಲ್ಲೆಯಲ್ಲಿ ಇತ್ತೀಚೆಗೆ ಹೃದಯಾಘಾತದಿಂದ ಸಾವನ್ನಪ್ಪುವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಒಂದೇ ಒಂದು ತಿಂಗಳಲ್ಲಿ 18 ಮಂದಿಯ ಹೃದಯ ಸ್ತಬ್ಧವಾಗಿದೆ. ಇದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಏನಾಗ್ತಾ ಇದೆ ಅನ್ನುವಂಥದ್ದು ಒಂದು ವರದಿ ಇದೆ, ನೋಡ್ಕೊಂಡ್ ಬನ್ನಿ, ಮತ್ತೆ ಮಾತಾಡೋಣ.
hassan ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣಗಳು ದಿನೇ ದಿನೇ ಆತಂಕ ಮೂಡಿಸಿದೆ. ಕೇವಲ 2 ತಿಂಗಳ ಅವಧಿಯಲ್ಲಿ ಒಟ್ಟು 18 ಮಂದಿಯ ಹೃದಯ ನಿಂತಿದೆ. hassan ದಲ್ಲಿ ಹೃದಯಾಘಾತದಿಂದ ಮತ್ತಿಬ್ಬರು ಸಾವು. hassan ಜಿಲ್ಲೆಯಲ್ಲಿ ಹೃದಯಾಘಾತದ ಸರಣಿ ಮುಂದುವರೆದಿದೆ. ಹೃದಯಾಘಾತದಿಂದ ಮತ್ತಿಬ್ಬರು ಸಾವನ್ನಪ್ಪಿದ್ದಾರೆ. hassan ಸಿದ್ದೇಶ್ವರ ನಗರ ಆಟೋ ಚಾಲಕ ಗೋವಿಂದರಾಜ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ.
ಹೌದು, ಸಣ್ಣ ಏಜು ಸರ್, ಅದು ಬೇಡ. ಈಗ ಮನ್ಗಿದ್ದವ್ನು ಸತ್ತೋದ್ರೆ ಏನು ಸರ್? ನಿನ್ನೆ ರಾತ್ರಿ ಅವನೇ ಬಂದು ಮಾತಾಡ್ಸಿ 9:30 ಮಾತಾಡ್ಸಕ್ಕೊಳ್ವಲ್ಲ, ಯಾಕಿಲ್ಲ, ನಾ ಏನು ಮಾಡಿಲ್ಲ, ನನಗೂ ಗಾಡಿ ಕೊಡ್ಲ ಅಂತೇಳಿ ನಿನ್ನೆ ರಾತ್ರಿ ಬಂದು ಕೇಳಿದ್ರು.
ಹೊಲಕ್ಕೆ ಗೊಬ್ಬರ ಹಾಕಿ ಮನೆಗೆ ಬಂದವನಿಗೆ ಹೃದಯಾಘಾತ. ಹೊಲಕ್ಕೆ ಗೊಬ್ಬರ ಹಾಕಿ ಮನೆಗೆ ಬಂದಿದ್ದ ಗಿರೀಶ್ ಏಕಾಏಕಿ ಕುಸಿದು ಬಿದ್ದಿದ್ದಾನೆ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಸಾವನ್ನಪ್ಪಿದ್ದಾನೆ. ಬಿಎಂಟಿಸಿ ಡ್ರೈವರ್ ಕಮ್ ಕಂಡಕ್ಟರ್ ಆಗಿದ್ದ ಗಿರೀಶ್ನನ್ನ ಕಳೆದುಕೊಂಡು ಕುಟುಂಬಸ್ಥರ ಕಣ್ಣೀರ ಕೋಡಿಯೇ ಹರಿಯುತ್ತಿದೆ. ಸಾಲು ಸಾಲು ಹೃದಯಾಘಾತದಿಂದ hassan ಜಿಲ್ಲೆಯ ಜನರು ಬೆಚ್ಚಿ ಬಿದ್ದಿದ್ದಾರೆ. ಮೇ ಜೂನ್ನಲ್ಲಿ hassan ದಲ್ಲಿ 18 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ.
2 ದಶಕಗಳಲ್ಲಿ, 20 ವರ್ಷಗಳಲ್ಲಿ ಭಾರತ ದೇಶದಲ್ಲಿ ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷ ಸುಮಾರು 30 ಲಕ್ಷ ಭಾರತೀಯರು ಇವತ್ತು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. 35% ಹೃದಯಾಘಾತ 40 ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ.
ಆದರೆ ಜಿಲ್ಲೆಯಲ್ಲಿ ಈ ರೀತಿ ಹೃದಯಾಘಾತಕ್ಕೆ ಕಾರಣ ಏನು ಅನ್ನೋದು ಸವಾಲಾಗಿದೆ. ಆದ್ರಿಂದ
ಹೃದಯಾಘಾತದ ವಿಚಾರದ ಬಗ್ಗೆ ನಿಕೇಶ್ ಆರಂಭದಲ್ಲಿ ಹೇಳ್ತಾ ಇದ್ರು. ಯಾವ ಕಾರಣಕ್ಕಾಗಿ ಹೃದಯಾಘಾತ ಆಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇದಕ್ಕೆ ಕಾರಣ ಏನು, ಹೀಗೆ ಹತ್ತು ಹಲವು ಪ್ರಶ್ನೆಗಳ ಮಧ್ಯೆ ಈ hassan ದ ವಿಚಾರವಂತೂ ಆರಂಭದಿಂದಲೂ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಒಂದು ತಿಂಗಳ ಅವಧಿಯಲ್ಲಿ 18ರಿಂದ 19 ಜನ ಆ ಜಿಲ್ಲೆಯಲ್ಲೇ heart attack ರೀಸನ್ಗೆ ಸಾಯ್ತಿದ್ದಾರೆ ಅಂತಂದ್ರೆ ಚಿಕ್ಕ ವಯಸ್ಸಿಂದ ವೃದ್ಧರವರೆಗೂ ಅಲ್ಲಿ ಸಾವನ್ನಪ್ಪಿರೋದು.
ಹೌದು ಹೌದು.
22 ವರ್ಷದ supriya ಅನ್ನುವಂಥ ಯುವತಿ ಮೊನ್ನೆ ಸಾವನ್ನಪ್ಪಿದ್ರೆ, ಗೋವಿಂದ ಎಂಬ ಆಟೋ ಚಾಲಕ 49 ವರ್ಷ ವಯಸ್ಸು, ಅವರು ಸಾವನ್ನಪ್ಪಿದ್ರು. ಮತ್ತೆ ಇವತ್ತು ಆಗಿದೆ. ಈ ರೀತಿ ಆಗ್ತಾ ಇರುವಂಥದ್ದು ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಯಾಕೆ ಇಂಥ ಬೆಳವಣಿಗೆಗಳು? ಡಾಕ್ಟರ್ ಮಂಜುನಾಥ್ ಅವರು ಮಾತಾಡ್ತಾ ಇದ್ದನ್ನ ನೀವು ಗಮನಿಸಿದ್ರಿ. ನಿನ್ನೆ ಬಾಳೆಕುಂದ್ರಿ ಡಾಕ್ಟರ್ ಅವರು ಕೂಡ ಮಾತಾಡ್ತಾ ಇದ್ರು. ಜೀವನ ಶೈಲಿ ಅನ್ನುವಂಥದ್ದು ಇಂಥ ರೀತಿಯ ಬೆಳವಣಿಗೆಗಳಿಗೆ ಕಾರಣ ಆಗ್ತಾ ಇದೆ. ಅತಿಯಾದ ಒತ್ತಡ, ಸ್ಟ್ರೆಸ್, ಅದೂ ಕೂಡ ಕಾರಣ ಆಗ್ತಾ ಇದೆ. ಇನ್ನು ನೀವು ಹೇಳ್ತಾ ಇದ್ರಲ್ಲ, ಈ ಕೆಲಸದ ಒತ್ತಡದಿಂದಾಗಿಯೂ ಕೂಡ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ, ಅದನ್ನ ಡಾಕ್ಟರ್ಸ್ ಯಾವಾಗಲೂ ಕೂಡ ಹೇಳ್ತಾರೆ, ಒತ್ತಡದಿಂದ ಕೆಲಸ ಮಾಡೋದು ಬೇಡ, ಒತ್ತಡ ಕೊಡುವಂಥದ್ದಿದ್ರೆ ಅದರ ಬಗ್ಗೆ ನೀವು ಕಾಳಜಿ ವಹಿಸಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕೊಡಗಿನಲ್ಲಿಯೂ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪುವರ ಸಂಖ್ಯೆ ನಿಧಾನಕ್ಕೆ ಹೆಚ್ಚಾಗ್ತಾ ಇದೆ. ಇದು ಕೊಡಗು ಭಾಗದ ಜನರಿಗೂ ಕೂಡ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ನಮ್ಮ ಪ್ರತಿನಿಧಿ ಅನು ಕಾರ್ಯಪ್ಪ ಅವರನ್ನೇ ಮಾತಾಡ್ಸೋಣ ಈ ಬಗ್ಗೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅನು ಕಾರ್ಯಪ್ಪ, ಹಾಸನದಲ್ಲಿ ಈಗಾಗಲೇ ಆತಂಕ ಮನೆ ಮಾಡಿದೆ, ಈ ಕಡೆ ಕೊಡಗಿನಲ್ಲಿಯೂ ಕೂಡ ಆ ರೀತಿಯ ಪರಿಸ್ಥಿತಿ ನಿಧಾನಕ್ಕೆ ಆರಂಭ ಆಗ್ತಾ ಇದೆ. ಯಾಕೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂತಹ ಪ್ರಶ್ನೆ ಆತಂಕಕ್ಕೆ ಕಾರಣ ಆಗ್ತಾ ಇರೋದು. ಜೊತೆಗೆ ಇಡೀ ರಾಜ್ಯದಲ್ಲಿ ಈಗ ಈ ಹಾಸನದ ವಿಚಾರ ತಗೊಂಡು ಆತಂಕಿತರಾಗಿದ್ದಾರೆ, ಯಾಕೆ ಹಿಂಗಾಗ್ತಿದೆ ಅಂತ ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್, ಈಗ ಕೊಡಗು ಜಿಲ್ಲೆಯಲ್ಲಿ ನಿನ್ನೆ ಒಂದೇ ದಿವಸ ಇಬ್ಬರು ಹೃದಯಾಘಾತಕ್ಕೆ ಬಲಿಯಾಗಿರುವಂಥದ್ದು. ಒಬ್ಬರು ಮಡಿಕೇರಿಯಲ್ಲಿ ಮೊಹಮ್ಮದ್ ಬಶೀರ್ ಅಂತ ಹೇಳುವಂಥವ್ರು, ಮತ್ತೆ ಕುಶಾಲನಗರದಲ್ಲಿ ನಾಗೇಗೌಡ ಅಂತೇಳಿ ಇಬ್ಬರು. ನಾಗೇಗೌಡ ಅಂತ ಹೇಳುವವರು ಕಚೇರಿಯಲ್ಲಿ ನಿನ್ನೆ ಕೂತಿದ್ದಾಗ ಅವರಿಗೆ ಹೃದಯಾಘಾತವಾಗಿದೆ. ನಂತರ ಅವರನ್ನು ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೆ ಕರೆದುಕೊಂಡು ಹೋಗ್ತಾ ಇದ್ದಾಗ ಮಾರ್ಗ ಮಧ್ಯೆ ಸಾವನ್ನಪ್ತಾರೆ. ಹಾಗೆ ಇಲ್ಲಿ ಮಡಿಕೇರಿಯಲ್ಲಿ ಮೊಹಮ್ಮದ್ ಬಶೀರ್ ಅಂತ ಹೇಳುವವರು ನಿನ್ನೆ ರಾತ್ರಿ ಹೃದಯಾಘಾತಕ್ಕೆ ಬಲಿಯಾಗಿರುವಂಥದ್ದು. ಅಂದ್ರೆ ಇಲ್ಲಿ ಬೇರೆ ಬೇರೆ ಅನಾರೋಗ್ಯದಿಂದ ಹೃದಯಾಘಾತವಾಗಿ ಮರಣ ಸಾವನ್ನಪ್ಪುವವರು ಅದು ಬೇರೆ. ಇದು ಆರೋಗ್ಯವಂತರಾಗಿದ್ದವರು ಇದಕ್ಕಿದ್ದಂತೆ ದಿಢೀರಾಗಿ ಹೃದಯಾಘಾತವಾಗಿ ಸಾವನ್ನಪ್ತಿರುವಂಥದ್ದು ಆತಂಕಕ್ಕೆ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ವೈದ್ಯರು ಹೇಳುವಂಥದ್ದು ಒಂದೇ ಕಾರಣ, ಅತಿಯಾದ ಕೆಲಸದ ಒತ್ತಡ ಹಾಗೂ ನಮ್ಮ ಆಹಾರ ಪದ್ಧತಿಯಿಂದ ಈ ರೀತಿ ಆಗ್ತಾ ಇದೆ ಅಂತೇಳಿ ವೈದ್ಯರು ಹೇಳ್ತಾ ಇರುವಂಥದ್ದು. ಆದ್ರೆ ಈ ಕೋವಿಡ್ ಬಂದ ನಂತರ ಇದರ ಸಂಖ್ಯೆ ಈಗ ಹೆಚ್ಚಾಗ್ತಿರುವಂಥದ್ದು ಆತಂಕ. ಅಂದ್ರೆ ಪ್ರತಿನಿತ್ಯ ಎಲ್ಲ ಕಡೆ ಸಾವನ್ನಪ್ತಿರುವಂಥದ್ದು, ಅದು ಸಣ್ಣ ಸಣ್ಣ ಯುವಕ ಯುವತಿಯರು ಈ ರೀತಿ ಬಲಿಯಾಗ್ತಿದ್ದಾರೆ. ವೈದ್ಯರ ಪ್ರಕಾರ ಆಹಾರ ಪದ್ಧತಿ ಹಾಗೂ ಇದು.